ಹಾಯ್, ನಮಸ್ಕಾರ. ದೃಷ್ಟಿಬೊಟ್ಟು ಧಾರಾವಾಹಿಯ ಸಂಚಿಕೆ ಹದಿನೆಂಟರಲ್ಲಿ ಏನಾಗಿದೆ ಅಂತ ನೋಡೋಣ ಬನ್ನಿ. ಇಲ್ಲಿ ದೃಷ್ಟಿ ಮತ್ತು ಪೊಲೀಸವ್ರಿಗೆ ಎಂಗೇಜ್ಮೆಂಟ್ ಆಗಲಿಕ್ಕೆ ಸ್ಟೇಜನ್ನ ರೆಡಿ ಮಾಡ್ತಾರೆ. ಅದೇ ರೀತಿ ದೃಷ್ಟಿ ಕೂಡ ಸೀರೆ ಉಡ್ಕೊಂಡು ಮನೆಯಿಂದ ಹೊರಗಡೆ ಬರ್ತಾಳೆ. ಇಲ್ಲಿ ಪ್ರತಿಯೊಂದು ಕೂಡ ಇಲ್ಲಿ ಸ್ಟೇಜ್ ರೆಡಿ ಮಾಡಿ ಜನ ಕೂಡ ಬಂದಿರ್ತಾರೆ. ಅದೇ ರೀತಿ ಅದನ್ನ ಪೊಲೀಸ್ ನೋಡ್ತಾನೆ. ನೋಡಿದ ತಕ್ಷಣ ಇಂಥ ಒಳ್ಳೆ ಫಿಗರ್ ಇಲ್ಲೇ ಇದ್ದಾಳೆ, ನೋಡೇ ಇಲ್ವಲ್ಲ ಅಂತೆಲ್ಲ ಮನಸ್ಸಲ್ಲಿ ಅಂದ್ಕೊಂಡು ಅವಳನ್ನ ನೋಡ್ತಾ ಇರ್ತಾಳೆ. ಅದೇ ರೀತಿ ಅವಳು ಕೂಡ ಸ್ಟೇಜ್ ಮೇಲೆ ಬರ್ತಾಳೆ. ಬಂದ ತಕ್ಷಣ ಅಲ್ಲಿ ಬಂದ ತಕ್ಷಣ ಇಲ್ಲಿ ಪೊಲೀಸ್ ಅಪ್ಪನೇ ಕೈ ಹಿಡ್ಕೊಂಡು ಅವಳನ್ನ ಆ ಸೀಟ್ ಮೇಲೆ ಕರ್ಕೊಂಡೋಗಿ ಕೂರಿಸ್ತಾನೆ. ಅದಾದಮೇಲೆ ಅವಳು ತುಂಬ ಭಯದಿಂದ ಕೂತ್ಕೊತಾಳೆ, ಅಂದರೆ ತುಂಬ ಶಾಕ್ ಆಗಿ ಕೂತಿರ್ತಾಳೆ. ಏನು ಕೂಡ ಮಾತಾಡ್ಲಿಕ್ಕೆ ಕೂಡ ಅವಳು ಹೋಗೋದಿಲ್ಲ. ಅದೇ ರೀತಿ ಅವ್ರ ಅಪ್ಪ ಆಗಿರ್ಬೋದು, ತಮ್ಮ ಆಗಿರ್ಬೋದು, ಮತ್ತು ಅವ್ರ ಅಮ್ಮ ಕೂಡ ಅಷ್ಟೇ ತುಂಬ ಭಯ ಪಡ್ಕೊಂಡು ನಿಂತಿರ್ತಾರೆ. ಅದಾದಮೇಲೆ ಪೊಲೀಸ್ ಹೇಳ್ತಾನೆ, ದೃಷ್ಟಿ ನಿಂಗೊಂದು ಸರ್ಪ್ರೈಸ್ ಇದೆ, ಹೆಂಗ್ ಗೊತ್ತಾ ಅಂತೆಲ್ಲ ಕೇಳ್ತಾನೆ. ಆಗ ಅವ್ರು ಏನು ಹೇಳೋದಿಲ್ಲ, ಸುಮ್ಮನೆ ಕೂತಿರ್ತಾಳೆ. ಆಗ ಒಬ್ಳು ಡ್ಯಾನ್ಸ್ ಮಾಡೋಳನ್ನ ಕರೆಸ್ತಾಳೆ, ಕರ್ಸು ಅಂತ ಹೇಳ್ತಾಳೆ. ಅವಳು ಕೂಡ ಬಂದು ಡ್ಯಾನ್ಸ್ ಮಾಡ್ತಾಳೆ. ಅದಾದಮೇಲೆ ಪೊಲೀಸ್ ಕೂಡ ಎದ್ದು ಅವಳ ಜೊತೆ ಡ್ಯಾನ್ಸ್ ಮಾಡಿ ಅಲ್ಲಿಂದ ಅವಳನ್ನ ಕೂಡ ಕಳಿಸ್ತಾರೆ. ಇಲ್ಲಿ ದತ್ತ ರೊಕ್ಕ ರೂಮಲ್ಲಿ ಇರ್ತಾಳೆ. ಬಂದ ತಕ್ಷಣ ಅವ್ರನ್ನ ಕೇಳ್ತಾನೆ, ಏನ್ ಶರು, ನೀನು ನೈಟು ಲಾಕ್ ಮಾಡ್ಕೊಂಡು ರೀತಿ ನೋಡಿದ್ರೆ ಮನೆಯೆಲ್ಲ ತುಂಬ ಗಲೀಜು ಮಾಡ್ಕೊಂಡಿರ್ತೀಯ ಅಂದ್ಕೊಂಡಿದ್ದೆ, ತುಂಬ ನೀಟಾಗೇ ಇದೆ ಅಂತೆಲ್ಲ ಕೇಳ್ತಾನೆ. ಅದಾದಮೇಲೆ ಯಾಕಂದರೆ ನೀನು ಮಾಡಿದಂಥ ಬಾಣ ನಿಂಗೆ ಬಿಡ್ತಲ್ಲ, ಅದಕ್ಕೋಸ್ಕರ ನೀನಾದರೂ ಇದಾಯ್ತಾ ಅಂದ್ಕೊಂಡು ನಾನು ತುಂಬ ಆ ರೀತಿ ಎಲ್ಲ ಹೇಳ್ತಾ ಇದ್ದೆ ಅಂತೆಲ್ಲ ಅವನು ಕೂಡ ಹೇಳ್ತಾ ಇರ್ತಾನೆ. ಅದೆಲ್ಲ ಹೇಳೋರ್ಗು ಸುಮ್ಮನೆ ಇರ್ತಾರೆ ಕೇಳಿಸ್ಕೊಂಡು. ಅದಾದಮೇಲೆ ತಕ್ಷಣ ಹೇಳ್ತಾರೆ, ಏನು ನಾನು ತಿರುಗಿ ಬಿಟ್ಟು ಬಾಣ ನನಗೆ ಬಿತ್ತಾ, ಅದೆಲ್ಲ ನಿಂಗೆ ಗೊತ್ತಾಯ್ತು? ಅದಕ್ಕೆ ಶರು ಹೇಳ್ತಾಳೆ, ನೋಡು ಕಿಶೋರ್, ನೀನು ನನ್ನ ಗಂಡನಾಗಿ ನನ್ಗೆ ಏನು ಬೇಕು ಅಂತ ನೀನು ಸ್ವಲ್ಪನೂ ಅರ್ಥ ಮಾಡ್ಕೊಂಡಿಲ್ಲ, ನೀನು ನನ್ನ ಗಂಡನಾಗಿರೋಕ್ಕೂ ಯೋಗ್ಯತೆ ಇಲ್ಲ ಅಂತೆಲ್ಲ ಹೇಳ್ತಾಳೆ. ನನಗೇನು ಬೇಕು ಅಂತ ನಾನು ಪಡ್ಕೊತೀನಿ, ಅದೇ ರೀತಿ ನನ್ನ ಮಗನ ಭವಿಷ್ಯ ಯಾವ ರೀತಿ ನಾನು ರೂಪಿಸ್ಬೇಕೋ ಅದೇ ರೀತಿ ರೂಪಿಸ್ತೀನಿ, ತುಂಬ ಚೆನ್ನಾಗಿ ರೂಪಿಸ್ತೀನಿ ಅಂತೇಳಿ ಅಲ್ಲಿಂದ ಹೊರಟೋಗ್ತಾಳೆ. ಇಲ್ಲಿ ಎಂಗೇಜ್ಮೆಂಟ್ ಮಾಡಲಿಕ್ಕೆ ಪ್ರತಿಯೊಬ್ಬರು ಕೂಡ ರೆಡಿಯಾಗಿರ್ತಾರೆ. ಅಲ್ಲಿ ಪುರೋಹಿತರು ಕೂಡ ಬಂದಿರ್ತಾರೆ. ಬಂದ ತಕ್ಷಣ ಜೋಡಿ ಹೇಗಿದೆ ಏ ಅಂತೆಲ್ಲ ಕೇಳ್ತಾ ಇರ್ತಾರೆ. ಅಂದರೆ ತುಂಬ ಚೆನ್ನಾಗಿದೆ, ಅದೇ ರೀತಿ ಲಗ್ನ ಕೂಡ ಚೆನ್ನಾಗಿ ಕೂಡ ಬಂದಿದೆ ಅಂತ ಪುರೋಹಿತರು ಕೂಡ ಹೇಳ್ತಾರೆ. ತಕ್ಷಣ ಅವ್ರ ಕಾಲಿಗೆ ಬಿದ್ದು ಅಲ್ಲೋಗಿ ಕೂತ್ಕೊಂತಾರೆ. ಅದಾದಮೇಲೆ ನೋಡಿ ಪುರೋಹಿತರೆ, ಇನ್ನೊಂದು ವಾರದಲ್ಲಿ ನಮಗೆ ಮದುವೆ ಫಿಕ್ಸ್ ಮಾಡಬೇಕು, ಒಂದು ಒಳ್ಳೆ ಡೇಟ್ ಹೇಳಿ ಅಂತೆಲ್ಲ ಹೇಳ್ತಾರೆ. ಅದಾದಮೇಲೆ ಚೆಕ್ ಮಾಡಿ ಹೇಳ್ತಾನೆ, ಮುಂದಿನ ವಾರನೇ ಒಂದು ಒಳ್ಳೆ ಡೇಟ್ ಇದೆ, ಅದರಲ್ಲಿ ನೀವು ಆರಾಮಾಗಿ ಮದುವೆ ಆಗ್ಬೋದು ಅಂತೆಲ್ಲ ಹೇಳ್ತಾನೆ ಪುರೋಹಿತರು. ಅದಾದಮೇಲೆ ಅದಕ್ಕೆ ಪೊಲೀಸ್ ಕೇಳ್ತಾನೆ, ಏನ್ ಚಿನ್ನಮ್ಮಕ್ಕ ಡೇಟ್ ಓಕೆನಾ ಅಂತೆಲ್ಲ ಕೇಳ್ತಾನೆ. ಆಗ ಆದ್ರೂ ಕೂಡ ಅವರು ಸುಮ್ಮನೆ ಇರ್ತಾರೆ. ಜೋರಾಗಿ ಹೇಳಿ, ಪ್ರತಿಯೊಂದು ಕೂಡ ಖರ್ಚು ನಾನೇ ಇಟ್ಟು ಮಾಡ್ತಾ ಇದ್ದೀನಿ, ನೀವು ನಾಕೇನು ಕಷ್ಟ ಅಂತೆಲ್ಲ ಜೋರಾಗಿ ಹೇಳ್ತಾರೆ. ಆಗ ಅವರು ಕೂಡ ಸುಮ್ಮನೆ ಇದ್ದು ಹ್ಞೂ ಅಂತ ಹೇಳ್ತಾರೆ. ಅದಾದ್ಮೇಲೆ ಬನ್ನಿ ಕುಂಕುಮ ಇಡಿ ಅಂತಾರೆ ಅರ್ಚಕ ಹೇಳ್ತಾರೆ. ಅದಾದ್ಮೇಲೆ ಚೆನ್ನಮ್ಮಕ್ಕ ಮತ್ತೆ ಇಬ್ಬರು ಕೂಡ ಕುಂಕುಮನ ಇಡ್ತಾಳೆ. ಅದಾದ್ಮೇಲೆ ಹಾರ ಕೂಡ ಕೈ ಕೊಡ್ತಾರೆ. ಇಬ್ಬರು ಕೂಡ ಹಾರನ ಬದಲಾಯಿಸ್ಕೊಂತಾರೆ. ಅದಾದ್ಮೇಲೆ ಉಂಗುರ ಕೂಡ ಇಡ್ತಾರೆ. ಆದರೆ ದೃಷ್ಟಿಗೆ ಉಂಗುರ ಹೋಗ್ತಾ ಇರೋದಿಲ್ಲ, ಅಂದರೆ ಟೈಟ್ ಆಗ್ತಾ ಇರುತ್ತೆ. ಆದರೂ ಕೂಡ ಅವನು ಬಲವಂತವಾಗಿ ಇಡ್ತಾ ಇರ್ತಾನೆ. ಆಗ ಅದು ಯಾಕೋ ಟೈಟ್ ಆಗ್ತಾ ಇದೆ, ಬೇರೆ ಉಂಗುರ ತಂದು ಹಾಕ್ಬೋದಲ್ಲ ಅಥವಾ ನಾಳೆ ಹಾಕ್ಬೋದಲ್ಲ ಅಂತ ಆರಾಮಾಗಿ ಕೇಳ್ತಾನೆ. ನಾನು ಎಂಗೇಜ್ ಮಾಡ್ಕೊಂಡ್ರೆ ನೀನೆಲ್ಲ ಸುಮ್ಮನೆ ಇರು ಅಂತೆಲ್ಲ ಹೇಳ್ತಾನೆ ಪೊಲೀಸಪ್ಪ.
ಆದ್ರೆ ಆ ಉಂಗುರ ಹೋಗೋದಿಲ್ಲ. ತಕ್ಷಣ ಏನ್ ಮಾಡ್ತಾನೆ, ಬೇರೆ ಒಂದು ಉಂಗುರ ತೆಗ್ಸಕ್ಕೆ ಅಂತ ಹೇಳ್ತಾನೆ. ಇಲ್ಲಿ ಅದೇ ಟೈಮ್ಗೆ ದತ್ತ ಕೂಡ ಆ ಪೊಲೀಸ್ಗೆ ಫೋನ್ ಮಾಡ್ತಾನೆ. ಬೆಂಕಿ ಸುಡುತ್ತೆ ಅಂತ ಗೊತ್ತಿದ್ರು ಮುಟ್ಟೋ ಪ್ರಯತ್ನ ಮಾಡ್ತಿಲ್ಲ ಮುಟ್ಟಾಳ ಅಂತೆಲ್ಲ ಜೋರಾಗಿ ಹೇಳ್ತಾನೆ. ಆಗ ಪೊಲೀಸ್ ಹೇಳ್ತಾನೆ, ಯಾರ ನೀನು, ನನ್ನೇ ಹೇಳ್ತಿ ಹೇಳ್ತಿದ್ಯಲ್ಲ ಅಂತೆಲ್ಲ ಹೇಳ್ತಾನೆ. ಯಾರು ಅಂತ ಗೊತ್ತಾಗುತ್ತೆ, ಸ್ವಲ್ಪ ಯೋಚನೆ ಮಾಡು ಅಂತೆಲ್ಲ ಹೇಳ್ತಾನೆ. ಓ ಬಳ್ಳಾರಿ ಬಾದ್ಶಾ, ನಮಸ್ಕಾರ ಸಾರ್ ಅಂತೆಲ್ಲ ಅವನು ಕೂಡ ಹೇಳ್ತಾನೆ. ಏನ್ ಮ್ಯಾಟ್ರು ಈ ರೀತಿ ಕಾಲ್ ಮಾಡಿದ್ರಲ್ಲ ಅಂತೆಲ್ಲ ಹೇಳ್ತಾನೆ. ಮ್ಯಾಟ್ರು ಗೊತ್ತಿಲ್ಲದೆ ಯಾಕೆ ಕಾಲ್ ಮಾಡ್ತಿದ್ಯಾ ಅಂತ ಗೊತ್ತಾಗ್ತಿಲ್ವಾ ಅಂತೆಲ್ಲ ಇವನು ಕೂಡ ದತ್ತ ಕೂಡ ಕೇಳ್ತಾನೆ. ನನಗೆ ಗೊತ್ತು ಕಣೋ ಈ ರೀತಿ ನೀವು ಫೋನ್ ಮಾಡ್ತೀಯ ಅಂತ, ಅದಕ್ಕೆ ನಾನು ವೆಯ್ಟ್ ಮಾಡ್ತಾ ಇದ್ದೆ ಅಂತ ಪೊಲೀಸ್ ಕೂಡ ಹೇಳ್ತಾನೆ. ಆದ್ಮೇಲೆ ಈ ಮಾಲ್ ಯಾರ್ದು ಅಂತ ನಿಂಗೆ ಗೊತ್ತಾಗಿದ್ಮೇಲೂ ನೀನು ಕಳಿಸ್ತಿಲ್ಲ ಅಂತಂದ್ರೆ ಮೆಸ್ತೆ ಕಣೋ ಅಂತೆಲ್ಲ ದತ್ತ ಕೂಡ ಹೇಳ್ತಾನೆ. ಇಲ್ಲಿ ದತ್ತ ಅವರಮ್ಮ ಪೂಜೆಗೆ ಅಂತ ಬಂದಿರ್ತಾಳೆ. ಅಂದ್ರೆ ನನ್ನ ಮಗನಿಗೆ ಮದುವೆ ಆಗ್ತೀನಿ ಅಂತ ಒಪ್ಕೊಂಡಿದ್ದಾನೆ, ಅದಕ್ಕೋಸ್ಕರ ಆದ್ರೂ ಒಂದು ಒಳ್ಳೆ ಹುಡುಗಿ ಸಿಗಂಗ್ ಮಾಡಪ್ಪ ಅಂತ ಅವಳು ಕೈ ಮುಗಿಲಿಕ್ಕೆ ಅಂತ ಬಂದಿರ್ತಾಳೆ. ಅಲ್ಲಿ ಪುರೋಹಿತರ ಮಗಳು ಕೂಡ ಅಲ್ಲಿ ಬರ್ತಾಳೆ. ಬಂದ ತಕ್ಷಣ ಅವರಮ್ಮ ಅವಳೇ ನೋಡ್ತಾ ನಿಂತ್ಕೊಂತಾಳೆ. ಅವಳು ಪ್ರತಿಯೊಬ್ಬರು ಕೂಡ ಬಂದಿರತಕ್ಕಂಥ ಭಕ್ತರಿಗೆ ಊಟನ ಕೊಡ್ತಾ ಇರ್ತಾಳೆ. ಅದಾದ್ಮೇಲೆ ಅವಳು ಮಾಡುವಂಥ ಭಕ್ತರಿಗೆ ಸೇವೆ ನೋಡಿ ಅವಳು ಕಣ್ ತುಂಬ್ಕೊಂಡಿರ್ತಾಳೆ. ಇಂಥ ಹುಡುಗಿ ನಮ್ಮ ದತ್ತನ ಸಿಕ್ಕರೆ ಎಷ್ಟು ಪುಣ್ಯ ಆಗಿರುತ್ತೆ ಅಂತೆಲ್ಲ ಮನ್ಸಲ್ಲಿ ಅಂದ್ಕೊಂಡು ಅವರಮ್ಮ ಅವಳನ್ನ ನೋಡ್ತಾ ಇರ್ತಾಳೆ. ಅದರಿಂದ ಪುರೋಹಿತರು ಸಹ ಕೇಳ್ತಾರೆ, ಈ ಹುಡುಗಿ ಯಾರ ಮಗಳು ಅಂತ. ಅದಾದ್ಮೇಲೆ ನನ್ನ ಮಗಳೇ ಅಂತ ಪುರೋಹಿತರು ಕೂಡ ಹೇಳ್ತಾರೆ. ಆಗ ತುಂಬಾ ಒಳ್ಳೆ ಹುಡುಗಿ ಅಂತೆಲ್ಲ ಮನ್ಸಲ್ಲಿ ಅಂದ್ಕೊಂಡು ಅದೇ ರೀತಿ ಪುರೋಹಿತರು ಕೂಡ ಹೇಳಿ ಅಲ್ಲಿಂದ ಹೊರಟೋಗ್ತಾಳೆ. ಇಲ್ಲಿ ಪೊಲೀಸು ಫೋನ್ ಬಂತು ಅಂತ ಆ ಕಡೆ ಹೋಗಿರ್ತಾನೆ. ಇಲ್ಲಿ ಅವರಮ್ಮ ತುಂಬಾ ಗೋಳಾಡ್ಕೊಂಡು ಇನ್ ಮುಂದೆ ನಾನು ಸುಮ್ಮನೆ ಇದ್ರೆ ಆಗೋದಿಲ್ಲ, ಏನಾದ್ರೂ ಒಂದು ಮಾಡ್ಲೇಬೇಕು ಅಂದ್ಬಿಟ್ಟು ಅಲ್ಲಿಂದ ಹಾರ ಮತ್ತೆ ಉಂಗುರನ ಅಲ್ಲೇ ಹಾಕ್ಬಿಟ್ಟು ಅಲ್ಲಿಂದ ಅವಳನ್ನ ಕರ್ಕೊಂಡು ಹೊರಗಡೆ ಹೊರಟೋಗ್ತಾಳೆ. ಅದೇ ರೀತಿ ಅವರಪ್ಪ ಕೂಡ ಅಷ್ಟೇ, ನೀನು ಪೊಲೀಸ್ ಬಂದ್ರೆ ಬೇಗ ಹೇಳು ಅಂದ್ಬಿಟ್ಟು ಅಲ್ಲಿಂದ ಅವರ ಅಪ್ಪನೂ ಕೂಡ ಅವರಿಂದನೇ ಹೊರಟೋಗ್ತಾನೆ. ಇಲ್ಲಿ ಪೊಲೀಸ್ ಮತ್ತೆ ದತ್ತ ನಡುವೆ ಇಬ್ಬರು ಕೂಡ ಮಾತಾಡ್ತಾ ಇರ್ತಾರೆ. ನೋಡು, ನನಗೆ ಮಾಲ್ ಕಳಿಸ್ಲಿಲ್ಲ ಅಂದ್ರೆ ನೀನು ಎಲ್ಲಿದ್ದು ಹೇಳು, ಅಲ್ಲೇ ಹುಡುಕೊಂಡು ಬರ್ತೀನಿ ಅಂತ ಅವನು ಕೂಡ ಹೇಳ್ತಾನೆ. ಅದ್ಮೇಲೆ ನೋಡೋ, ನಿನ್ನಂಥ ಕ್ರಿಮಿನಲ್ ಜೊತೆ ನಾನು ತುಂಬಾ ಆಟ ಆಡಿದ್ದೀನಿ, ನೀನು ಎಲ್ಲಿದ್ದಿಲ್ಲ ನಾನೇ ಬರ್ತೀನಿ ಅಂತೆಲ್ಲ ಅವನು ಕೂಡ ಹೇಳ್ತಾನೆ. ಇಬ್ಬರ ನಡುವೆ ಜಗಳ ಆಡ್ತಿರ್ಬೇಕಾದ್ರೆ ದತ್ತ ಮತ್ತೆ ಹೇಳ್ತಾನೆ, ನೋಡು ಮಾಲ್ ಸಮೇತ ನಿನ್ನೆ ಡೆಲಿವರಿ ಮಾಡಲಿಲ್ಲ ಅಂದ್ರೆ ನಾನೇ ಹುಡುಕೊಂಡ್ ಬರ್ತೀನಿ ಅಂತೇಳಿ ಫೋನನ್ನ ಕಟ್ ಮಾಡ್ತಾನೆ. ಇಲ್ಲಿ ಮಂಜ ಬರ್ತಾನೆ. ಬಂದ ತಕ್ಷಣ ಬನ್ನಿ ಸರ್ ಏನಾಗಿದೆ, ಬನ್ನಿ ಸರ್ ಏನಾಗಿದೆ ಅಂತ ಹೇಳ್ತಾನೆ. ಆದ್ರೂ ಕೂಡ ಏನಾಗಿದೆ ಅಂತ ಹೇಳ್ತಾನೆ. ಬನ್ನಿ ಸರ್ ಹೇಳ್ತೀನಿ ಅಂತ ಆ ಮಂಜ ಪೊಲೀಸ್ನ ಕರ್ಕೊಂಡು ಸ್ಟೇಜ್ ಮೇಲೆ ಬರ್ತಾನೆ.